ಹನ್ನೆರಡಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕೆಲಸಗಳು ಕೂಡ ಆಗ್ತಾ ಇದೆ. ಗಾಯಾಳುಗಳನ್ನ ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗ್ತಾ ಇದೆ. ಅಹಮದಾಬಾದ್ನ ಮೇಘಾನಿ ನಗರದಲ್ಲಿರುವಂತಹ ಏರ್ಪೋರ್ಟ್ ಬಳಿ ಆಗಿರುವಂತಹ ಘಟನೆ ಇದು. ಏರ್ಪೋರ್ಟ್ಗೆ ಹೋಗುವ ಎಲ್ಲಾ ರಸ್ತೆಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ಟೇಕ್ ಆಫ್ ಆಗಿದ್ದಂತಹ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನ ಆಗಿದೆ. ಮಧ್ಯಾಹ್ನ ಒಂದು ಐವತ್ತರ ಸುಮಾರಿಗೆ ವಿಮಾನ ಪತನ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಲಂಡನ್ಗೆ ತೆರಳ್ತಾ ಇದ್ದಂತಹ ವಿಮಾನ ಪತನ ಆಗಿದೆ. ಗಾಯಾಳುಗಳು ಸ್ಥಳೀಯ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗಿದೆ. ಹನ್ನೆರಡಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವಂತಹ ಕಾರ್ಯಗಳು ಕೂಡ ಸ್ಥಳದಲ್ಲಿ ಆಗ್ತಾ ಇದೆ. ಇನ್ನಷ್ಟು ಅಗ್ನಿಶಾಮಕ ದಳದವರು ಕೂಡ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅಹಮದಾಬಾದ್ನ ಮೇಘಾನಿ ನಗರದಲ್ಲಿರುವಂತಹ ಏರ್ಪೋರ್ಟ್ ಬಳಿ ಆಗಿರುವಂತಹ ಘಟನೆ ಇದು. ವಿಮಾನ ಟೇಕ್ ಆಫ್ ಆದಂತಹ ಕೆಲವೇ ಕ್ಷಣಗಳಲ್ಲಿ ವಿಮಾನ ಪತನ ಆಗಿದೆ. ತಾಂತ್ರಿಕ ದೋಷದಿಂದಾಗಿ ಈ ಪತನ ಆಗಿದೆ ಅಂತ ಹೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಜನನಿಬಿಡ ಪ್ರದೇಶದಲ್ಲಿ ಪತನ ಆಗಿದೆ ವಿಮಾನ. ಸೊ ಹಾಗಾಗಿ ಅಲ್ಲಿ ಸುತ್ತಮುತ್ತ ಇದ್ದಂತಹ ಜನಗಳಿಗೂ ಕೂಡ ತೊಂದರೆ ಆಗಿರುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಈಗಾಗಲೇ ಗಾಯಾಳುಗಳನ್ನ ಆಸ್ಪತ್ರೆಗೆ ರವಾನೆ ಕೂಡ ಮಾಡಲಾಗ್ತಾ ಇದೆ. ಕೂಡಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ದೌಡಾಯಿಸಿದ್ದಾರೆ. ಅಹಮದಾಬಾದ್ನ ಮೇಘಾನಿ ನಗರದಲ್ಲಿರುವಂತಹ ಏರ್ಪೋರ್ಟ್ ಬಳಿ ಆಗಿರುವಂತಹ ಘಟನೆ ಇದು. A I one seventy one Boeing seven hundred and eighty seven ವಿಮಾನ ಪತನ ಆಗಿದೆ. ಒಟ್ಟು ನೂರ ಮೂವತ್ತ್ ಮೂರು ಪ್ರಯಾಣಿಕರು ಪ್ರಯಾಣವನ್ನ ಬೆಳೆಸ್ತಾ ಇದ್ರು ಅಂತ ಗೊತ್ತಾಗ್ತಾ ಇದೆ. ನೋಡಿ, ಆಸ್ಪತ್ರೆಯ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ಗಾಯಾಳುಗಳನ್ನ ಸ್ಟ್ರೆಚರ್ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಚಿಕಿತ್ಸೆಗೆ ಅಂತ ಹೇಳಿ. ಒಂದ್ ಕಡೆ ಎಲ್ಲರೂ ಕೂಡ ಗಾಬರಿಗೆ ಒಳಗಾಗಿದ್ದಾರೆ. ಏನಾಯ್ತು, ಏನು ಇಷ್ಟು ಆತುರ ಆತುರವಾಗಿ ಕರ್ಕೊಂಡು ಬರ್ತಾ ಇದ್ದಾರಲ್ಲ ಗಾಯಾಳುಗಳು ಅಂತ ಹೇಳಿ ಅಲ್ಲಿದ್ದಂತಹ ಸಿಬ್ಬಂದಿಗಳು ಮತ್ತೆ ಬೇರೆ ಬೇರೆ ಪೇಷಂಟ್ಸ್ ಭಯಭೀತರಾಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿನ ವಾತಾವರಣ ಸೃಷ್ಟಿಯಾಗಿದೆ. ಅಷ್ಟು ಜನ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿರುವಂತದ್ದು. ಪಾರ್ಕಿಂಗ್ ಜಾಗದ ಪಕ್ಕದಲ್ಲೇ ಪತನ ಆಗಿದೆ ವಿಮಾನ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ದಟ್ಟ ಹೊಗೆ ಆಕಾಶದ ಎತ್ತರಕ್ಕೆ ಆವರಿಸಿಕೊಂಡಿದೆ. ಡೀಟೇಲ್ಸ್ ಕೊಡ್ತಾರೆ ದಿಲೀಪ್, ಫೋನು ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಆಸ್ಪತ್ರೆಯ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀವಿ. ಸ್ಟ್ರೆಚರ್ ಮೇಲೆ ಗಾಯಾಳುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಆತಂಕಕಾರಿಯಾದಂತಹ ವಿಚಾರ. ಮತ್ತೆ ಅಲ್ಲಿ ಪತನ ಆಗಿರೋದು ಬೇರೆ ಎಲ್ಲೂ ಅಲ್ಲ, ಅಲ್ಲಿ ಆ ಏನು ವಿಮಾನ ಪತನ ಆಗಿರುವಂತದ್ದು ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತಲ್ಲ, ಪಾರ್ಕಿಂಗ್ ಸ್ಥಳದಲ್ಲೇ ಪತನ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
ಹೌದು ರಮ್ಯ, ಏನೊಂದು ಈ ಒಂದು ವಿಮಾನ ದುರಂತಕ್ಕೀಡಾದ ವಿಮಾನ, ಇದರಲ್ಲಿ ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ರು ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರೇ ಇದ್ರು ಅಂದ್ರೆ ಜೊತೆಗೆ ಆ ವಿಮಾನದ ಒಂದು ಸಿಬ್ಬಂದಿ ಸೇರಿದಂತೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರು ಇರ್ಬೋದಾ ಅಂತ ಶಂಕೆ ಇದೆ. ಮತ್ತೆ ಕೇವಲ ಏರ್ಪೋರ್ಟ್ ನಿಂದ ಎರಡೇ ಕಿಲೋಮೀಟರ್ ದೂರದಲ್ಲಿ, ಅದು ಏರ್ಪೋರ್ಟ್ ನ ಪಾರ್ಕಿಂಗ್ ಲಾಟ್ ಏನಿದೆ ಆ ನಂತರದ ಜಾಗದಲ್ಲೇ ಈ ಒಂದು ಘಟನೆ ನಡೆದಿರೋದು. ಈ ವಿಮಾನದ ಹೆಸರು A Air India one seventy one Boeing seven eighty seven ವಿಮಾನ, ಈ ವಿಮಾನ ಪತನ ಆಗಿದೆ ಅಂತ ಹೇಳ್ಬಿಟ್ಟು ಈಗ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಈ ಒಂದು ವಿಮಾನ ಏನು ಪಾರ್ಕಿಂಗ್ ಲಾಟ್ ಅಲ್ಲಿ ಇದ್ದ ಕೆಲವು ಕಾರ್ಗಳ ಮೇಲೂ ಬಿದ್ದಿರೋಂತ ಸಾಧ್ಯತೆ ಇದೆ. ಕೆಲವು ಕಾರ್ಗಳು ಸುಟ್ಟು ಭಸ್ಮ ಆಗಿದಾವೆ. ಮತ್ತೆ ಅಲ್ಲಿ ಕಾರ್ಗಳಲ್ಲಿ ಜನರಿದ್ರ ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗ್ಬೇಕು. ಜೊತೆಗೆ ಇವತ್ತು ಮಧ್ಯಾಹ್ನ ಒಂದು ಐವತ್ತಕ್ಕೆ ಅಂದ್ರೆ ಕೇವಲ ಹದಿನೈದು ನಿಮಿಷಗಳ ಹಿಂದೆ ಈ ಒಂದು ಘಟನೆ ನಡೆದಿರೋದು. ವಿಮಾನ ಟೇಕ್ ಆಫ್ ಆದ ಒಂದು ಕೆಲವೇ ಕ್ಷಣಗಳಲ್ಲಿ ಒಂದು ಪತನ ಆಗಿರೋ ಹಿನ್ನೆಲೆಯಲ್ಲಿ ವಿಮಾನದಲ್ಲಿ ಯಾರೆಲ್ಲ ಬದುಕಿರೋ ಬದುಕು ಉಳಿದಿರಬಹುದಂತ ಸಾಧ್ಯತೆ ಇದೆ, ಯಾರಿಗೆಲ್ಲ ಗಾಯಾಳುಗಳಾಗಿರೋ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಯಾಕೆಂದ್ರೆ ವಿಮಾನ ಆಗಸ್ಟ್ದಲ್ಲಿರ್ಲಿಲ್ಲ, ವಿಮಾನ ಆಗಸ್ಟೇ ಟೇಕ್ ಆಫ್ ಆಗಿತ್ತು. ಕೆಲವೇ ಮೀಟರ್ಗಳಷ್ಟು ಎತ್ತರದಲ್ಲಿತ್ತು ವಿಮಾನ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಬದುಕುಳಿದಿರುವ ಸಾಧ್ಯತೆ ಇದೆ ಅನ್ನೋ ಮಾಹಿತಿಗಳು ಸಿಕ್ ಬರ್ತಾ ಇದೆ. ಜೊತೆಗೆ ವಿಮಾನ ತುಂಬಾ ದೊಡ್ಡ ಮಟ್ಟದಲ್ಲಿ ಹಾರ್ತಾ ಇದ್ರೆ, ವಿಮಾನ ಆ ಸಂದರ್ಭದಲ್ಲಿ ಪತನ ಆಗಿದ್ರೆ ವಿಮಾನದಲ್ಲಿದ್ರೆ ಎಲ್ಲರೂ ಕೂಡ ಸಾವನ್ನಪ್ಪ ಸಾಧ್ಯತೆಗಳಿತ್ತು. ಆದ್ರೆ ವಿಮಾನ ಕೆಲವೇ ಮೀಟರ್ ಎತ್ತರದಲ್ಲಿ ಹಾರ್ತಿದ್ದಂತ ಕಾರಣಕ್ಕೆ ಈ ವಿಮಾನದಲ್ಲಿ ಇದ್ದ ಪ್ರಯಾಣಿಕರು ಮತ್ತೆ ಸಿಬ್ಬಂದಿಗಳ ಪೈಕಿ ಬಹುತೇಕ ಜನರು ಬದುಕುಳಿದಿರುವ ಸಾಧ್ಯತೆಗಳಿದೆ ಅಂತಾನೆ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ತಾಂತ್ರಿಕ ದೋಷ ಏನಾಯ್ತು ಅನ್ನೋದು ಕೂಡ ಇವಾಗ ಪರೀಕ್ಷೆ ನಡೀತಾ ಇದೆ. ಜೊತೆಗೆ ಇನ್ನೊಂದು ಮಾಹಿತಿ ಇದೀಗ ತಾನೇ ಬರ್ತಾ ಇರೋದು, ಪ್ರಧಾನಿ ಕಚೇರಿ ಕೂಡ ಈ ಒಂದು ಘಟನೆ ಬಗ್ಗೆ ಮಾಹಿತಿ ಕೇಳಿದೆ. ಏನಂದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಧಾನಿ ಮೋದಿ ಅವರು ಗುಜರಾತ್ ರಾಜ್ಯದವರು ಮೂಲತಃ. ಏನೇ ಆಗ್ಲಿ ವಿಮಾನ ಅಂತಾರಾಷ್ಟ್ರೀಯ ವಿಮಾನ ಆಗಿತ್ತು, ಮತ್ತೆ ದೇಶದಲ್ಲಿ ಯಾವುದೇ ರೀತಿಯಾದಂತಹ ದುರ್ಘಟನೆಗಳು ನಡೆದಾಗ ಪ್ರಧಾನಿ ಕಚೇರಿ ಒಂದು ಪ್ರಾಥಮಿಕ ಮಾಹಿತಿಯನ್ನ ಕೇಳುತ್ತೆ. ಈ ಒಂದು ನಾಗರಿಕ ವಿಮಾನಯಾನ ಸಚಿವಾಲಯ ಕೂಡ ಕೇಂದ್ರ ಕೇಂದ್ರ.
ಓಕೆ ಓಕೆ ದಿಲೀಪ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ.